ಸರಿ ಅದ್ ಬಿಡು. ಅಲ್ಲಿರೋ ಎಷ್ಟೊಂದ್ ಜನ ಸುಮ್ನೆ ಇದ್ರು, ಆದ್ರೆ ನೀನ್ ಮಾತ್ರ ಯಾಕೆ ಓಡೋದೆ?
ಕಣ್ಮುಂದೆ ಒಂದ್ ತಪ್ಪಾದ್ರೆ ಹೇಗೆ ಸುಮ್ನಿರಕ್ಕಾಗತ್ತೆ?
ನೀನ್ ಓದಿ ಪೊಲೀಸೋ ಕಲೆಕ್ಟರೋ ಆಗ್ಬೇಕಾಗಿತ್ತು ಬಿಡು. ಆದ್ರೆ ಬಟ್ಟೆ ಅಂಗಡಿಯಲ್ಲಿ ಯಾಕೆ ಕೆಲ್ಸ ಮಾಡ್ತಾ ಇದೀಯಾ?
ನನಗೂ ಕೂಡ ಇಷ್ಟ ಇತ್ತು ಕಣೆ. ನನ್ ತಂಗಿನ ನೋಡ್ಕೊಳಕ್ಕೆ ಯಾರೂ ಇಲ್ಲ. ನನ್ ತಂಗಿಗೆ ಐದ್ ವರ್ಷ ಇದ್ದಾಗ್ಲೇನೆ ಅಮ್ಮ ತೀರ್ಕೊಂಬಿಟ್ರು. ಅದ್ರಿಂದ ನಾನೇ ಕುಟುಂಬನ ನೋಡ್ಕೋಬೇಕಾಗ್ಬಂತು. ಅದ್ರಿಂದ ನನ್ ಕನ್ಸೆಲ್ಲ ಮಣ್ಣಾಗಿ ಹೋಯ್ತು.
ನಿನ್ಗೂ ಎಲ್ರ ಥರ ಬದುಕ್ಬೇಕು ಅಂತ ಆಸೆ ಇಲ್ವೇನೆ?
ಸ್ವಲ್ಪನೂ ಇಲ್ಲ. ಯಾಕಂದ್ರೆ ನನ್ ಕೈಯಲ್ಲಿ ಆಗದೆ ಇರೋದು ನನ್ ತಂಗಿ ಮಾಡ್ತಾಳೆ.
<laughs>
ಅವಳೇ ನನ್ ಜೀವ, ಸರ್ವಸ್ವ ಎಲ್ಲನೂ.
ಹೌದು ಕಣೆ, ನಿನ್ ತಂಗಿಗೆ ನಿನ್ನಂತ ಅಕ್ಕ ಸಿಕ್ಕಿರೋದು ತುಂಬಾನೇ ಅದೃಷ್ಟ ಕಣೆ.
ಹಾಗೆಲ್ಲ ಏನಿಲ್ಲ ಕಣೆ, ಅವಳು ನನ್ ತಂಗಿ, ಒಡ ಹುಟ್ದವಳು. ಅಮ್ಮ ಇಲ್ದಿರೋದ್ರಿಂದ ನಾನೇ ಅಮ್ಮನ್ ಥರ ನೋಡ್ಕೋತಾ ಇದ್ದೀನಿ. ದಿವ್ಯಾ!
ಹಾ.